ಪಕ್ಷದ ನಮ್ಮ ಹಾಗೂ ಬಿಜೆಪಿ ಮೈತ್ರಿ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀಯುತ ಪ್ರಜ್ವಲ್ ರೇವಣ್ಣವರ ಚುನಾವಣೆ, ಲೋಕಸಭಾ ಚುನಾವಣೆ ಇಪ್ಪತ್ತಾರನೇ ತಾರೀಕು ನಡಿಬೇಕಾಯಿತು. ಅವತ್ತು ಶ್ರೀಯುತ ಪ್ರಜ್ವಲ್ ರೇವಣ್ಣನವರ ಭಾವಚಿತ್ರವನ್ನು ಬಳಸ್ಕೊಂಡು ಆಡಿಯೋಗಳನ್ನು, ಸಿಡಿಗಳನ್ನು ಮಾಡಿ ಅವರಿಗೆ ಮತದಾನ ಮಾಡಬೇಡಿ ಅಂತ ಹೇಳಿ ಎಲ್ಲ ಮನೆ ಮನೆಗಳಿಗೆ ಹಂಚಿ ಎಲ್ಲ ವಿಡಿಯೋಗಳನ್ನು ಪ್ರಚಾರ ವಿತರಣೆ ಮಾಡ್ತಾ ಇದ್ರು ಅಂತೇಳಿ ಪಕ್ಷದ ಚ- ಅಭ್ಯರ್ಥಿಯ ಚುನಾವಣಾ ಏಜೆಂಟ್ ಆದಂಥ ಶ್ರೀಯುತ ಪೂರ್ಣಚಂದ್ರರವರು ಅವತ್ತು ಈ ಕೆಳಕಂಡ ಐದು ಜನಗಳ ಮೇಲೆ ಕೇಸನ್ನ ಆ, ಐದು ಜನಗಳ ಮೇಲೆ ಕೇಸನ್ನ ಫೈಲ್ ಮಾಡಿದ್ರು. ಆ ಐದು ಜನ ಕಾರ್ತೀಕ ಬಿನ್ ಮಹೇಶ್ ನಾಗೇಶ, ಪುಟ್ಟರಾಜು ಪುಟ್ಟಿ ಬಿನ್ ಪೈಲ್ವಾನ್ ವೆಂಕಟೇಶ, ಶರತ್ತು ಕ್ವಾಲಿಟಿ ಬಾರು, ಮತ್ತೆ ನವೀನ್ ಗೌಡ ಮತ್ತೆ ಚೇತನ್ ಅಂತೇಳಿ ಈ ಐದು ಜನಗಳ ಮೇಲೆ ಎಫ್ ಐ ಆರ್ನ ಕೇಸನ್ನ ರಿಜಿಸ್ಟರ್ ಮಾಡಿ ಇವರು ವಿತರಣೆ ಮಾಡಬಾರ್ದು ಅಂತೇಳಿ ಕೇಸನ್ನ ಕೊಟ್ಟಿದ್ರು. ಅದು ಸಿ ಆರ್ ಕ್ರೈಮ್ ನಂಬರು ಮೂವತ್ತ್ಮೂರು ಬಾರ್ ಇಪ್ಪತ್ನಾಲ್ಕು ಆಗಿ ಅವ್ರ ಮೇಲೆ ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಎರಡ್ ಸಾವಿರದ ಎಂಟು ಅದರಲ್ಲಿ ಅರವತ್ತೇಳು ಬಾರ್ ಎ ಸೆಕ್ಷನ್ ಅರವತ್ತೇಳು ಬಾರ್ ಎಲಿ ಕೇಸು ರಿಜಿಸ್ಟರ್ ಆಗಿ, ಅದು non bailable case case register ಆಗಿ ಆ, ನಿನ್ನೆ ಇದು ಆ, ಅವರ ಜಾಮೀನು ಅರ್ಜಿ ತಿರಸ್ಕೃತ ಆಗಿದೆ. ಅದು ನಾನ್ ಬೇಲಬಲ್ ಕೇಸ್ ಆದ್ರಿಂದ ಆಗ್ಲೇ ಕೇಸ್ ರಿಜಿಸ್ಟರ್ ಆದ ತಕ್ಷಣವೇ ಪೊಲೀಸ್ನವರು ಇವ್ರನ್ನೆಲ್ಲ ಅರೆಸ್ಟ್ ಮಾಡ್ಬೋದಾಯ್ತು. ಆದ್ರೂ ಅರೆಸ್ಟ್ ಮಾಡಲಿಲ್ಲ. ಅವರೆಲ್ಲ ಕೋರ್ಟ್ಗೆ ಹೋಗಿ ಜಾಮೀನು ತಗೊಳಕ್ ಅರ್ಜಿ ಹಾಕಿ ನಿನ್ನೆ ರಿಜೆಕ್ಟ್ ಆಗಿ ಈ ಕಳೆದು ಇಪ್ಪತ್ನಾಲ್ಕು ಗಂಟೆ ಕಳೆದ್ರು ಕೂಡ ಇವತ್ತಾಗೂ ಕೂಡ ಅವರನ್ನ ಅರೆಸ್ಟ್ ಮಾಡಿಲ್ಲ. ಇದಕ್ಕೆ ಯಾಕೆ ಪೊಲೀಸ್ನವರು ಇವ್ರನ್ನ ಅರೆಸ್ಟ್ ಮಾಡಿಲ್ಲ? ಇದಕ್ಕೆ ಏನಾದ್ರು ಸರ್ಕಾರದ ಒತ್ತಡ ಇದೆಯಾ? ಯಾಕೆಂದ್ರೆ ರೇವಣ್ಣವ್ರದ್ದು ರಿಜೆಕ್ಟ್ ಆದ ಒಂದು ಗಂಟೆ ಒಳಗೆ ಅವ್ರನ್ನ ಕಸ್ಟಡಿ ತಗೋತಾರೆ, ಅರೆಸ್ಟ್ ಮಾಡ್ತಾರೆ. ಆದ್ರೆ ಇವ್ರ ಮೇಲೆ ಈ ತರ ಹಂಚಿ ಎಲ್ಲ ಇದು ಕೂಡ ಯಾರು ಪೆನ್ ಡ್ರೈವ್ ಮಾಡಿದಾರೋ ಅದು ವಿತರಣೆ ಮಾಡಿದವರು ಕೂಡ ಅಷ್ಟೇ ಅಪರಾಧಿಗಳು ಅಂತ ಹೇಳಿ ಅದರ ಕಾನೂನಲ್ಲಿದೆ. ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ? ಅವ್ರನ್ನ ಇಮ್ಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ಬೇಕು. ಯಾಕೆಂದ್ರೆ ಕಳ ಇವರು ನಾನ್ ಬೇಲೇಬಲ್ ಅಫೆನ್ಸ್ ಆದ್ರೂ ಕೂಡ ಅದು ಸೆವೆನ್ ಇಯರ್ಸು ಮೊದಲನೇ ಸರಿ ಆ, ವಿತರಣೆ ಮಾಡಿದ್ರೆ ಫೈವ್ ಇಯರ್ಸು ಹತ್ತು ಲಕ್ಷ ದಂಡ ಅಂತ ಇದೆ. ಅದನ್ನೇ ಕಂಟಿನ್ಯೂ ಮಾಡಿದ್ರೆ ಸೆವೆನ್ ಇಯರ್ಸು ಮತ್ತು ಹತ್ತು ಲಕ್ಷ ದಂಡ ದಂಡ ಇದೆ, ನಾನ್ ಬೇಲೇಬಲ್ ಅಫೆನ್ಸು. ಅದರಿಂದ ಇವ್ರನ್ನ ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡಬೇಕು. ಯಾಕೆಂದ್ರೆ ಅಲ್ಲಿ ಎಸ್ ಐ ಟಿಲಿ ಇಮ್ಮಿಡಿಯೇಟ್ ರೇವಣ್ಣವ್ರನ್ನ ಅರೆಸ್ಟ್ ಮಾಡೋಕ್ಕಾಗುತ್ತೆ, ಇಲ್ಲಿ ಮಾಡೋಕ್ಕಾಗಲ್ಲ ಅಂದ್ರೆ ಅರ್ಥ ಏನು? ಅದರಿಂದ ಅವ್ರನ್ನ ಇಮ್ಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತ ಹೇಳಿ ನಾವಿವತ್ತು. ಆಮೇಲೆ ಇನ್ನೊಬ್ರು ಶರತ್ ಅನ್ನೋರು ಬೇಲ್ ಅರ್ಜಿನೇ ಹಾಕಿಲ್ಲ, ಇಲ್ಲಿವರೆಗಾದ್ರೂ ಬೇಲ್ ಅರ್ಜಿನೇ ಹಾಕಿಲ್ಲ. ಇವತ್ತಿನ ಒಂದು ಟೆಕ್ನಾಲಜಿ ಎಲ್ಲಿದ್ದಾರೆ, ಯಾರು ಎಲ್ಲಿದ್ದಾರೆ ಅಂತ ಹೇಳಿ ಎಲ್ಲನೂ ಪತ್ತೆ ಹಿಡಿಯಕ್ಕಾಗುತ್ತೆ, ಇವ್ರನ್ನ ಪತ್ತೆ ಹಿಡಿಯಕ್ಕಾಗಲ್ವಾ? ಅದರಿಂದ ಇವ್ರ ಮೇಲೆ ಶಿಸ್ತಿನ ಕ್ರಮ ಈಗ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ಕ್ರಮ ಜರುಗಿಸ್ಬೇಕು ಅಂತ ಹೇಳಿ ನಾವಿವತ್ತು ಇಷ್ಟು ಜನ ವಕೀಲರು ನಮ್ಮ ಆ, ಇದ್ರ ಪರವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಹ್ಞೂ ಆಮೇಲೆ ಇನ್ನೊಂದು ಏನು ಅಂದ್ರೆ, ಈ ಕೇಸನ್ನು ಎಸ್ I T ಅವರು ಟ್ರಾನ್ಸ್ಫರ್ ತಗೋಬೋದಾಯ್ತು. ಇದು ಯಾಕೆಂದ್ರೆ ಕನೆಕ್ಟೆಡ್ ಇದು ಏನಿದೆ ಇವ್ರ ಮೇಲೆ ಈ ಕೇಸ್ ಆಗಿರೋದ್ರಿಂದ ಇದು ಕನೆಕ್ಟ್ ಆಗಿ ಎಸ್ I T ಅವ್ರು ತಗೋಬೇಕಾಯ್ತು. ಅದನ್ನು ಕೂಡ ತಗೊಂಡಿಲ್ಲ. ಅದನ್ನ ಕನೆಕ್ಟ್ ಮಾಡಿ ಇಮಿಡಿಯೇಟ್ ಆಗಿ ಇವ್ರನ್ನ ಅರೆಸ್ಟ್ ಮಾಡಬೇಕು, ಇವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತ ಹೇಳಿ ಇವತ್ತು ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ.